ನಮ್ಮ ಜೀವನದಲ್ಲಿ ನಾವು ಹಣಕ್ಕಾಗು, ಪ್ರತಿಷ್ಠೆಗಾಗು ಅಥವಾ ನಾವು ಅಷ್ಟೆಲ್ಲ ಓದಿದ್ದೀವಿ ಅನ್ನೋ ಕಾರಣಕ್ಕಾಗೂ ಯಾವ್ಯಾವುದೋ ಉದ್ಯೋಗವನ್ನು ಮಾಡ್ತಾ ಇರ್ತೀವಿ ಅಥವಾ ಯಾವ್ಯಾವುದೋ ಕೆಲಸಗಳನ್ನು ಮಾಡ್ತೀವಿ. ಆ ಕೆಲಸಗಳು ನಮಗೆ ಕೆಲವೊಮ್ಮೆ ತೃಪ್ತಿ ಕೊಡೋದಿಲ್ಲ. ನಮಗೆ ಖುಷಿ ಕೊಡೋ ಕೆಲಸನೇ ನಾವು ಆರಿಸ್ಕೊಂಡ್ರೆ ಎಷ್ಟು ಚಂದ ಅಲ್ವಾ? ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ತಾವು ಟಿವಿಯಲ್ಲಿ ಪ್ರದರ್ಶನವನ್ನು ನೋಡಿರ್ಬೋದು. ಉಕ್ಕೇರಿ ಬರ್ತಾ ಇದ್ದ ಸಮುದ್ರದಲ್ಲಿ ಕೆಲ ಸಾಹಸಿಗರು ಒಂದು ಪುಟ್ಟ ಹಲಗೆಯನ್ನು ಕೈಯಲ್ಲಿ ಹಿಡಿದು ನಡೀತಾರೆ. ಕಾಲಿಗೆ ಹಲಗೆಯನ್ನು ಸಿಕ್ಕಿಸಿಕೊಂಡು ಹಾರಿ ಹಾರಿ ಬರುವ ತೆರೆಗಳ ಮೇಲೆ ಏರ್ತಾ ಇಳಿತಾ ನಿಲ್ತಾರೆ. ಅವರಿಗೆ ಯಾವ ಆಧಾರವೂ ಇಲ್ಲ. ಒಂದೊಂದು ಬಾರಿ ದೊಡ್ಡ ತೆರೆ ಬಂದಾಗ ಇವರು ಮುಳುಗಿಯೇ ಹೋದರು ಅನ್ನಿಸ್ತದೆ. ಆದರೆ ಅವರು ತೆರೆಯೊಂದಿಗೆ ಮೇಲೇರಿ ಅದರೊಂದಿಗೆ ಇಳಿದು ತೇಲ್ತಾ ಸಾಗಿ ದಡ ಮುಟ್ತಾರೆ. ಇದನ್ನು ಇಂಗ್ಲಿಷ್ನಲ್ಲಿ ಸರ್ಫಿಂಗ್ ಅಂತಾರೆ. ಅದನ್ನು ನೋಡುವುದೇ ಒಂದು ರೋಮಾಂಚಕ ಅನುಭವ. ಪ್ರತಿ ವರ್ಷ ದೇಶ ವಿದೇಶಗಳಲ್ಲಿ ಈ ಕ್ರೀಡೆಯ ಸ್ಪರ್ಧೆಗಳು ನಡೀತವೆ. ಅಂತೆಯೇ ವಿಶ್ವ ವಿಜೇತರನ್ನು ಆರಿಸುವ ಸ್ಪರ್ಧೆಯೂ ನಡೀತದೆ. ಕೆಲ್ಲಿ ಸ್ಲೇಟರ್ ಅನ್ನುವ ವ್ಯಕ್ತಿ ಬದುಕಿದ್ದಾಗಲೇ ದಂತ ಕಥೆಯಾಗಿ ಹೋದಂಥವು. ಆತ 8 ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದಾನೆ. ಅವನು ನೀರಿನಲ್ಲಿ ದೈತ್ಯ ಅಲೆಗಳ ನಡುವೆ ಅನಾಯಾಸವಾಗಿ ಅಪ್ರಯತ್ನವಾಗಿರುವಂತೆ ತೇಲುತ್ತಾ ಹೋಗೋದನ್ನು ನೋಡುವುದೇ ಒಂದು ರಮಣೀಯ ದೃಶ್ಯ. ತನ್ನ 7ನೇ ಪ್ರಶಸ್ತಿಯನ್ನು ಪಡೆದದ್ದು ಅವನಿಗೆ ಮರೆಯಲಾಗದ ಅನುಭವವಂತೆ. ಅದರ ಬಗ್ಗೆ ಆತ ಬಹಳಷ್ಟು ಬಾರಿ ಹೇಳ್ಕೊಂಡಿದ್ದಾನೆ, ಬರೆದಿದ್ದಾನೆ. ದೊರೆತಿರುವ 8 ಪ್ರಶಸ್ತಿಗಳಲ್ಲಿ 7ನೇದು ಅವನಿಗೆ ತುಂಬ ತೃಪ್ತಿ ನೀಡಿದೆಯಂತೆ. ಅದು ಏಕೆ ಅನ್ನೋದನ್ನು ಅವನೇ ವಿವರಿಸ್ತಾನೆ. ಎಲ್ಲರ ಅಪೇಕ್ಷೆಯಂತೆ ಹಾಗೂ ನಿರೀಕ್ಷೆಯಂತೆ ಸ್ಲೇಟರ್ ಆ ಬಾರಿಯೂ ಫೈನಲ್ ಹಂತವನ್ನು ಪ್ರವೇಶಿಸಿದಂತೆ. ಈ ಕೊನೆಯ ಹಂತ ತಲುಪಿದವರು 3 ಹಂತಗಳಲ್ಲಿ ಸೆಣಸಾಡಬೇಕಾಗ್ತದೆ. 3 ಸುತ್ತುಗಳಲ್ಲಿ ಹೆಚ್ಚು ಅಂಕ ಗಳಿಸಿದವರು ಮಾತ್ರ ವಿಜಯಿಯಾಗುತ್ತಾರೆ. ಸ್ಲೇಟರ್ 1ನೇ ಸುತ್ತಿನಲ್ಲಿ ಚೆನ್ನಾಗಿ ಪ್ರದರ್ಶನ ನೀಡಿದ್ದರೂ ಅವನಿಗೆ ವಿಶೇಷ ತೃಪ್ತಿ ಕೊಡಲಿಲ್ಲ. ಇನ್ನಿಬ್ಬರು ಸ್ಪರ್ಧಿಗಳಿಗೆ ಇವನಿಗಿಂತ ಹೆಚ್ಚಿನ ಅಂಕಗಳು ಬಂದಿದ್ವು. ಅವನಿಗೆ ತುಂಬ ಬೇಜಾರಾಯಿತು. ಎಲ್ಲಿ ಈ ಬಾರಿ ವಿಶ್ವ ಚಾಂಪಿಯನ್ ಆಗುವುದು ತಪ್ಪಿ ಹೋಗ್ತದೋ ಅನ್ನೋ ಭಯ ಕಾಡ್ತು.
ಇನ್ನೆರಡು ಸುತ್ತುಗಳಲ್ಲಿ ಏನು ಮಾಡೋದು ಅಂತ ಚಿಂತಿಸಿದ. ದೂರ ಸರಿದು ತಲೆ ಕೈಯಲ್ಲಿ ಹಿಡಿದುಕೊಂಡು ಕುಳಿತ. ಈ ಬಾರಿ ತುಂಬ ಪ್ರಯತ್ನ ಮಾಡಬೇಕು ಅಂದ್ಕೊಂಡ. ಆದರೆ ಹೀಗೆ ಚಿಂತಿಸಿದಷ್ಟು ತನ್ನ ಮೇಲೆ ಒತ್ತಡ ಬಿದ್ದಂತೆ ಅನ್ನಿಸ್ತು. ಆಗೊಂದು ವಿಚಾರ ಬಂತು. ಹೇಗಿದ್ದರೂ 6 ಬಾರಿ ಪ್ರಶಸ್ತಿ ಗೆದ್ದಿದ್ದೇನೆ, ಅದನ್ನು ಯಾರು ಕಿತ್ತುಕೊಳ್ಳಲಾರರು. ಈ ಬಾರಿ ನಾನು ಉಳಿದ ಸುತ್ತುಗಳಲ್ಲಿ ಒತ್ತಡ ಹಾಕಿಕೊಳ್ಳದೆ ನನ್ನ ಸಂತೋಷಕ್ಕೆ ಸರ್ಫ್ ಮಾಡ್ತೇನೆ, ನೋಡುಗರು ಸಂತೋಷ ಪಡುವಂತೆ ಮಾಡ್ತೇನೆ, ಪ್ರಶಸ್ತಿಯ ಚಿಂತೆ ಬೇಡ ಅಂದ್ಕೊಂಡ. ಮನಸ್ಸು ಹಗುರಾಯಿತು. ಮುಂದಿನ 2 ಸುತ್ತುಗಳಲ್ಲಿ ಅಮೋಘ ಪ್ರದರ್ಶನ ನೀಡಿದ. ಒಂದೆರಡು ಬಾರಿ ಎತ್ತರದ ತೆರೆಗಳ ಮೇಲೆ ಹಾರುವಾಗ ಕಾಲಲ್ಲಿದ್ದ ಹಲಿಗೆ ಬಿಚ್ಚಿಕೊಂಡಿತು. ಆದರೆ ಮತ್ತೆ ಅದರ ಮೇಲೆ ನೀರಿನ ಅಲೆಗಳ ಮೇಲೆ ಕಾಲೂರಿ ತೇಲ್ತಾ ಸಾಗಿದ ಪರಿಣಾಮ 2 ಸುತ್ತುಗಳಲ್ಲೂ ಆತನಿಗೆ 10ಕ್ಕೆ 10 ಅಂಕ ಬಂದವು. ಪ್ರಶಸ್ತಿ ಅವನದೇ ಪಾಲಾಯಿತು. ಸ್ಲೇಟರ್ ಹೇಳ್ತಾನೆ, ಅಂದು ನನಗೆ ಒಂದು ಪಾಠ ದೊರಕಿತು. ನಾವು ಬರೀ ಬುದ್ಧಿಯನ್ನೇ ಹಿಂಬಾಲಿಸಿ ಹೋದರೆ ಸ್ವಲ್ಪ ಹೊತ್ತಿನಲ್ಲಿ ಅದು ಭಾರವಾಗ್ತದೆ, ನಮ್ಮ ಮೇಲೆ ಒತ್ತಡ ಅತಿಯಾಗ್ತದೆ. ಆಗ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರಕೋದಿಲ್ಲ, ಪ್ರದರ್ಶನ ಶ್ರೇಷ್ಠ ಮಟ್ಟಮ ಆಗೋದಿಲ್ಲ. ಆಗ ಬುದ್ಧಿಯನ್ನು ಸ್ವಲ್ಪ ಬದಿಗಿಟ್ಟು ಹೃದಯವನ್ನು ಪ್ರೋತ್ಸಾಹಿಸಿ ಉತ್ಸಾಹ ಚಿಮ್ತದೆ, ಸಾಧನೆ ಗರಿಗಟ್ತದೆ. ಇದು ಜೀವನದ ಪ್ರತಿ ಹಂತದಲ್ಲೂ ಪ್ರತಿ ಕ್ಷೇತ್ರದಲ್ಲೂ ಸಲ್ಲುವ ಮಾತು. ಸಂತೋಷಕ್ಕಾಗಿ ಮಾಡುವ ಪ್ರತಿಯೊಂದು ಕೆಲಸ ಶ್ರೇಷ್ಠ ಮಟ್ಟದ್ದಾಗಿರ್ತದೆ. ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.